ಅಗಳೆ ಕಾವೇರಿ, ನಿಮ್ಮ ಅಜ್ಜಿನ ಮಂತಾಗೆ ನಿಮ್ಮ ಮಾಮ ಒಬ್ನೇ ಕುಕ್ಕಂಡವನ್ ಯಾಕನ? ನಿಮ್ಮ ಅಜ್ಜಿನೂ ತಾತನೂ ಇಲ್ವೇನಪ್ಪ ಮಂತಾಗೆ? ಹೆಂಗ ಕೇಳನ ಬಾರಿ ಪದ್ಧತಿ ಅಲ್ಗೋಗಿ. ಮಾಮ ಮಾಮ, ಯಾಕೆ ಒಬ್ನೇ ಕುಕ್ಕಂಡಿದ್ಯಾ? ಅಜ್ಜಿ ತಾತ ಎಲ್ಲಿಗೆ ಹೋದ್ರು?
ಆ ಅದು ಎಲ್ಲ ಹೋಗವ್ರೆ ಅಜ್ಜಿ ತಾತನು. ಯಾಕೆ ಕಾವೇರಿ?
ಎಲ್ಲಿಗೆ ಹೋದ್ರು ಹೇಳು ಮಾದೇಶ. ಹಾ, ನಿಂದ ಮದ್ವೆ ಮಾಡ್ತಾರಂತೆ ನಿಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ. ಹಾ, ಏ ಕಳ್ಳ,
ನಿನಗೆ ಯಾರು ಹೇಳಿರ್ಪದ್ದು ನನ್ನ ಮದ್ವೆ ಅಂತನಾ? ಹಾ,
ನನಗೆ ಯಾರ ಹೇಳಿರು? ಹಾ, ನಿಜ ತಾನೇ ನಿಂದು? ಮದ್ವೆ ಮಾಡಕ್ಕೆ ಹೆಣ್ಣು ನೋಡ್ಯವ್ರಂತೆ ನಿಂಗತ್ತೇನು ಕಿಟ್ ಮಾಮ. ಹ್ಮ್, ಹೌದು ತಾನೇ? ಯಾವಾಗ ನಿನ್ ಮದ್ವೆ?
ಹ್ಞೂ ಪದ್ದು, ನನಗೆ ಹೆಣ್ಣು ನೋಡ್ಕೊಂಬಂದವ್ರೆ ನಮ್ಮ ಅಪ್ಪ ಏನು ನಮ್ಮ ಅಮ್ಮ ಏನೂ. ಹ್ಞೂ, ಹುಡುಗಿ ಚೆನ್ನಾಗಿದ್ದಾಳಂತೆ, ಅದಕ್ಕೆ ನನ್ನ ಮದ್ವೆಗೆ ದಿನಾಂಕ ಕುರ್ತ ಹಾಕಿಸ್ಕೊ ಬರಕ್ಕೆ ಹೋಗ್ಯವ್ರೆ ನಮ್ಮ ಅಮ್ಮಯ್ಯನು ಅಪ್ಪಯ್ಯನೂ, ಗೊತ್ತಾ?
ಹೌದೇನು ಮಾದೇಶ, ನಿನ್ ಮದ್ವೆ ನಂಗಾದ್ರೆ ಯಾವಾಗ ನಿನ್ ಮದ್ವೆ? ಹಾ?
ನನಗೆ ಗೊತ್ತಿಲ್ಲ ಪದ್ದು, ಇನ್ನ ನನ್ನ ಅಮ್ಮಯ್ಯ ಹೋಗ್ಯವ್ರೆ, ಇವಾಗ ಬರ್ತಾರಲ್ಲ ಅವಾಗ ಗೊತ್ತಾಗುತ್ತೆ. ಹ್ಞೂ, ನಾನು ಮದುವೆ ಆಗ್ತೀನಿ ಇನ್ನೊಂದು ವಾರದಲ್ಲಿ.
ಹೌದಾ? ನೀನ್ ಅಲ್ಲಿ ಅಷ್ಟ್ ದೊಡ್ಡ ಗಂಡ್ಸಾಗ್ಬಿಟ್ಟ ಮದ್ವೆ ಆಗಂಗೆ? ಹಾ?
ಹ್ಞೂ, ಮತ್ತೆ ನೀನು ದೊಡ್ಡ ಹೆಂಗ್ಸಾಗಿದ್ಯಾ, ಇನ್ನ ಮದುವೆ ಆಗಲ್ವಾ?
ಇಲ್ಲಪ್ಪ, ನಾನ್ ಮದ್ವೆ ಆಗಲ್ಲ. ಹ್ಮ್, ನನಗೆ ಏನು ಮಾಡಕ್ ಬರಲ್ಲ, ಅದಕ್ಕೆ ನಾನ್ ಮದ್ವೆ ಆಗಲ್ಲ.
ಕಲ್ತ್ಕೋ ಎಲ್ಲನಾ.
ಹ್ಮ್, ಹೋಗು. ನನಗೇನು ಸಾರು ಮಾಡಕ್ ಬರಲ್ಲ, ಅನ್ನ ಮಾಡಕ್ ಬರಲ್ಲ, ಮುದ್ದೆ ಮಾಡಕ್ ಬರಲ್ಲ, ನನಗೆ ಅಚ್ಚುಕಟ್ಟಾಗಿ ನೆಲ ಒರ್ಸಕ್ ಬರಲ್ಲ, ಏನು ಬರಲ್ಲ ನನಗೆ. ಹಾ, ನನಗೆ ಒಂದೇ ಒಂದ್ ಬರುತ್ತೆ ಅಷ್ಟೇ.
ಏನು?
ಅವಳಿಗೆ ಬರೀ ತಿನ್ನಕ್ ಬರುತ್ತೆ ಅಷ್ಟೇ ಕಣ ಮಾದೇಶ್ ಮಾಮ. ಹಾ, ಇನ್ನೇನ್ ಬರಲ್ಲ ಪದ್ದು ಅತ್ತೆಗೆ.
<laughs> ಸರಿಯಾಗಿ ಹೇಳ್ದೆ ಕಾವೇರಿ. ಹಾ ಪದ್ದು, ನೀನು ಅಡುಗೆ ಮಾಡೋದು ಕಲ್ತ್ಕೋ, ಬೇಗ ಮದುವೆ ಆಗುವಂತೆ.
ಏನು ಬೇಡ ಹೋಗಪ್ಪ, ನೀನೇ ಮದ್ವೆ ಆಗು. ನಿನ್ ಮದ್ವೆ ಯಾವಾಗ? ನಿನ್ ಮದ್ವೆಗೆ ನಾನು, ಕಾವೇರಿ, ಮಲ್ಲಿ ಎಲ್ಲರೂ ಬರ್ತೀವಿ. ಹಾ.
ಇನ್ನ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ ಪದ್ದು. ಅಕ್ಕೈ ಬಂದ್ಲು.
ಮಲ್ಲಿ ಮಲ್ಲಿ, ಮಾದೇಶನ್ಗೆ ಮದ್ವೆ ಮಾಡ್ತಾರಂತೆ ನಿಂಗತ್ತೇನು ಕಿಟ್ ಮಾಮನು. ಹ್ಮ್, ಅದಕ್ಕೇನು ಇವತ್ತು ತಾರೀಖ್ ಕುರ್ತಾಕಿಸ್ಕೊ ಬರಕ್ ಹೋಗ್ಯಾರಂತೆ. ಹ್ಮ್, ನಿನಗ್ ಗೊತ್ತೇ? ಹೌದೇನು ಮಾದೇಶ? ಅಲ್ಲಿ ಹೆಂಗ್ ನೋಡ್ಕೊಂಬಂದ್ರ? ಯಾವ ಊರ್ದ ಹೆಣ್ಣು?
ಅದೇ ಅಕ್ಕ, ಅವಾಗ ಒಂದ್ಸಲ ನೋಡ್ಕೊಂಡ್ ಬಂದಿದ್ವಲ್ಲ, ಅದೇ ಹುಡುಗಿನೇ. ಹ್ಮ್.
ಹೌದಾ? ಅದೇ ಪುಷ್ಪ ಅಂತ ಏನೋ ಹುಡುಗಿ ನೋಡ್ಕೊಂಡ್ ಬಂದಿರಲ್ಲ, ಆ ಹುಡುಗಿನೇನಾ?
ಹ್ಞೂ, ನೀನು ಈ ಕಡೆಗೆ ಬರ್ಲಿಲ್ವಲ್ಲ, ಈ ಮೂರು ದಿವಸದ ಮುಂಚೆಲೆ ಹೋಗಿ ನೋಡ್ಕೊಂಡು ಮಾತಾಡ್ಕೊಂಡು ಬಂದಿದ್ರು ಅಮ್ಮಯ್ಯರು. ಇವತ್ತು ಹೋಗಿ ತಾರೀಕು ಕುರ್ತ ಹಾಕಿಸ್ಕೊ ಬರ್ತೀವಿ ಅಂತ ಹೋದ್ರು. ನೀನು ಈ ಕಡೆಗೆ ಬಂದಿದ್ರೆ ಹೇಳ್ತಿತ್ತು ಅಮ್ಮಯ್ಯ, ಮಲ್ಲಿ ಬರಲೇ ಇಲ್ಲ ಬರಲೇ ಇಲ್ಲ ಅಂತ ಹೇಳ್ತಿತ್ತು. ಹ್ಞೂ.
ಹೌದೇನೋ, ನನಗೂ ಸ್ವಲ್ಪ ಕೆಲಸ ಕಣೋ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಹೋಗ್ಲಿ ಬಿಡು. ಹ್ಮ್, ಹೆಂಗ ಒಟ್ನಲ್ಲಿ ನಿನ್ ಮದ್ವೆನೂ ಸೆಟ್ ಆಯ್ತಲ್ಲ. ಹ್ಮ್, ಆದಷ್ಟು ಬೇಗ ಒಳಗ ಊದಿಸ್ಬಿಡಣ.
ಅಯ್ಯೋ ಹೋಗಕ್ಕ, ನನಗೆ ನಾಚಿಕೆ ಆಗುತ್ತೆ. ಹ್ಞೂ.
ಹುಡುಗಿ ನಾಚ್ಕೊಂಡಂಗ್ ನಾಚ್ಕೊಂತೀಯಲ್ಲ ಮಾದೇಶ. <laughs> ಹೆಂಗೋ ಸದ್ಯ ಎಷ್ಟು ವರ್ಷ ಆಯ್ತು ನೀನು ಕಳೆದೋಗಿ, ಹೆಂಗೋ ಸಿಕ್ಕಿ ಇವಾಗ ಒಳ್ಳೇದಾಗ್ತೈತಲ್ಲ, ಅಷ್ಟೇ ಸಾಕು. ಬರೋ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು ಕಣೋ, ಅಪ್ಪ ಅಮ್ಮಯ್ಯನ ಚೆನ್ನಾಗಿ ನೋಡ್ಕೋಬೇಕು ದುಡ್ದು. ಹಾ ಹ್ಞೂ, ನೋಡ್ಕೊಂತಾನೆ ನೋಡ್ಕೊಂತಾನೆ. ಅಯ್ಯೋ, ಅವನಿಗೆ ಗಾಡಿ ಓಡ್ಸಕ್ ಬರಲ್ಲ, ಹೊಲ ಗೇಯಕ್ ಬರಲ್ಲ, ಹೆಂಗ್ ನೋಡ್ಕೊಂತಾನೆ?
ಕಲ್ತ್ಕಂತಾನೆ ಬಿಡು ಪದ್ದು. ಅವನ್ ಪಾಪ ಇಷ್ಟ ದಿನ ಊರಾಗಿರ್ಲಿಲ್ವಲ್ಲ, ಅದಕ್ಕೆ ಕಲ್ತಿಲ್ಲ. ಇನ್ಮೇಲೆ ನಮ್ಮ ಅಪ್ಪನ ಜೊತೆಗೆ ಕಲ್ತ್ಕಂತಾನ ಅವನು ಎಲ್ಲ ಕೆಲ್ಸನ. ನೀನೇ ಅಡಿಗೆ ಕೆಲಸ ಕಲಿ ಅಂದ್ರೆ ಕಲಿಯೋದೇ ಇಲ್ಲ, ನೀ ಬರಲ್ಲ ಅಂತಾನ, ಅದೇ ಓಡೋಗ್ತೀಯ ಉಂಡು. ಹಾ, ಏನಮ್ಮ ಮಲ್ಲಿ ಪದ್ದುದು ಏನಂತೆ? ಏನು ಇಲ್ಲ, ಮಾದೇಶನ್ಗೆ ಹೊಲ ಗೇಯಕ್ ಬರಲ್ಲ, ಗಾಡಿ ಓಡ್ಸಕ್ ಬರಲ್ಲ, ಅವನು ಹೆಂಗ್ ದುಡಿತಾನೆ ಅಂತ ಹೇಳ್ತಾ ಇದ್ದಾಳೆ ಪದ್ದು. ಹ್ಮ್ ನಾನು ಅದಕ್ಕೆ ದುಡ್ಡು ಸಾಕ್ತಾನೆ, ದುಡ್ಡು ಸಾಕಪ್ಪ ಎಂತಿ ಅಪ್ಪ ಇನ್ನು ಅಮ್ಮ ಇನ್ನು ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಿದ್ದೆ. ಅದಕ್ಕೆ ಪದ್ದು ಹಂಗಂತಾಳೆ, ಅವ್ನ್ ಹೊಲ ಗೇಯಕ್ ಬರಲ್ಲ ಹೆಂಗ್ ನೋಡ್ಕೊಂತಾನೆ ಅಂತಾನೆ. ಹ್ಮ್ ಎಲ್ಲಮ್ಮ ಅಪ್ಪಯ್ಯ? ಓ ಹೌದಾ, ನಿಮ್ಮ ಅಪ್ಪಯ್ಯ ಅಲ್ಲೇ ಗಾಡಿ ಹೊಡ್ಕೊಂಡು ಹೋಯ್ತು ಎಲ್ಗನ, ನೀನು ಹೋಗು ಮಂತಕ್ಕೆ ಅಂತ ಹೇಳ್ತಪ್ಪ. ಹಾ, ಏನ್ ಸಮಾಚಾರ, ಎಲ್ಲರೂ ಬಂದ್ಬಿಟ್ಟಿದ್ದೀರಾ? ನಿಂಗತ್ತೆ ನಿಂಗತ್ತೆ ಮಹದೇಶಂದು ಮದ್ವೆ ಮಾಡ್ತೀರಂತೆ? ಹಾ ಹ್ಞೂ ಪದ್ದು, ಮದ್ವೆ ಮಾಡೋಣ ಅಂತಾನ ತಾರೀಖ್ ಕುರ್ತಾ ಹಾಕಿಸ್ಕೊ ಬರಕ್ ಹೋಗಿದ್ವಿ. ಹೌದೇನಮ್ಮ, ಯಾವತ್ ಕುರ್ತಾ ಕೊಟ್ರು? ಅಲ್ಲ, ನಂಗೆ ಹೇಳಲೇ ಇಲ್ಲ, ಹೆಣ್ ನೋಡ್ಕೊಂಡ್ ಬಂದಿದ್ದ ಮದ್ವೆ ಸೆಟ್ ಮಾಡಿರೋದ ಇವತ್ತು ಹೇಳ್ತಾ ಇದ್ದೇನೆ ಮಾದೇಶ. ನೀವೇ ನನಗೊಂದ್ ಮಾತು ಹೇಳಿಲ್ವಲ್ಲಮ್ಮ? ಅಯ್ಯೋ ಏನ್ ಮಾಡೋದಮ್ಮ, ದಿಢೀರಂತನ ನಾವು ಹೆಣ್ಣವ್ರ ಮನೆಗೆ ಹೋದ್ವಿ. ಇನ್ನು ಅಲ್ಲಿ ಅವ್ರು ಏನಂತಾರೋ ಏನೋ, ಬೇರೆ ಕಡೆಗೆ ನಾನು ಕೊಟ್ಟಿದ್ದಾರೋ ಏನೋ ಎತ್ತ ಅಂತಾನ ಕೇಳ್ಕೊಂಬರೋಣ ಆಮೇಲೆ ಹೇಳೋಣ ಅಂತ ಅನ್ಕೊಂಡ್ ಸುಮ್ಮನಾಗಿದ್ವಿ ನಾನು ನಿಮ್ಮ ಅಪ್ಪ ಏನೋ. ಹೆಂಗೆಂಗೋ ಸದ್ಯ ಯಾರೋ ಬೇರೆಯವ್ರು ಹೇಳಿದ್ರಂತೆ ಮದ್ವೆ ಗಣ್ಣರ್ ಬರಕ್ಕೆ, ಹೆಂಗ ಅದು ಅವ್ರಿಗಿನ ಮುಂಚೆಲೆ ನಾವೇ ಹೋದ್ವಿ, ಅದಕ್ಕೆ ನಮ್ಗೆ ಕೊಡ್ತೀವಿ ಅಂತ ಹೇಳಿ ಆಯ್ತು ಮದ್ವೆ ದಿನಾಂಕನ ಕುರ್ತಾಕಿಸ್ಕೊಂಬಂದು ನಮಗೂ ಹೇಳ್ ಕಳಿಸ್ರಿ ಅಂತ ಹೇಳವ್ರೆ. ಹ್ಮ್ ಆದ್ರೂ ನೋಡ್ಕೊಂಡ್ ಬಂದ್ಮೇಲೆ ಆದ್ರೂ ನನಗೊಂದ್ ಮಾತು ಹೇಳ್ಬೇಕೋ ಬೇಡವೋ? ಹಾ, ಹಿಂಗ್ ಮಾದೇಶನ್ಗೆ ಹೆಣ್ ನೋಡ್ಕೊಂಡ್ ಬಂದಿದೀವಿ ಅಂತಾನ ಹೇಳಲೇ ಇಲ್ವಲ್ಲ ನೀವು? ಹೇಳ್ಬಾರ್ದು ಅಂತ ಏನಿಲ್ಲ, ಆ ತಾರೀಖ್ ಕುರ್ತಾ ಹಾಕಿಸ್ಕೊಂಬಂದು ಆಮೇಲೆ ಹೇಳಿದ್ರಾಯ್ತು ಅಂತನ ನಾನೇ ಸುಮ್ಮನಾಗಿದ್ದೆ. ಹಾ, ನೀನ್ ಇತ್ಲ ಬರ್ಲೂ ಇಲ್ಲ, ನನಗೂನು ಬಿಡತ್ಲಾಗೆ ತಾರೀಖ್ ಕುರ್ತಾ ಹಾಕಿಸ್ಕೊಂಬಂದು ಆಮೇಲೆ ಹೇಳೋಣ ಅಂತ ಸುಮ್ಮನಾಗಿದ್ದೆ. ಹ್ಮ್ ಅಲ್ಲಮ್ಮ, ನಾನು ಪದ್ದುನ ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂತ ಏನಾದ್ರೂ ಬೇಜಾರಾ ನಿನ್ಗೆ? ಹಾ, ಅದಕ್ಕೆ ಹೇಳಿಲ್ಲ ಅನ್ಸುತ್ತೆ ನನ್ ಮೇಲೆ ಸಿಟ್ಟು ಮಾಡ್ಕೊಂಡು. ಹಾ ಹೌದು ತಾನೇ, ನನ್ ಮೇಲೆ ಸಿಟ್ಟೈತೆ ನಿನಗೆ. ನೋಡು, ನನ್ ಮಗಳಾಗಿ ಇವಳೇನೆ ಪದ್ದುನ ಮದ್ವೆಗೆ ಮಾಡ್ಕೊಂತೀವಿ ಅಂದ್ರೆ ಕೊಡಲ್ಲ ಅಂತ ಹೇಳ್ಬಿಟ್ಲು ಅಂತ ನನ್ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಾ, ಅದಕ್ಕೇನೆ ನನಗೆ ಈ ವಿಷಯ ಹೇಳೇ ಇಲ್ಲ ನೀವು. ಇವತ್ತು ಹೇಳ್ತಾ ಇದ್ಯಾ ನಾನು ಈ ಮನೆಗೆ ಮನೆ ಹತ್ರ ಬಂದಿರೋದಕ್ಕೆ, ಇಲ್ದಿದ್ರೆ ಮದ್ವೆ ದಿವಸ ಹೇಳ್ತಿದ್ದೋ ಇಲ್ವೋ ಹ್ಮ್ ಅದು ಗೊತ್ತಿಲ್ಲ. ಅಥವಾ ನನ್ಗೆ ಹೇಳ್ದಂಗೆ ಮದ್ವೆ ಮಾಡಿ ಮುಗಿಸ್ತಿದ್ದೋ ಏನೋ. ಹ್ಮ್ ಅಲ್ವೇನಮ್ಮ, ನನ್ ಮೇಲೆ ಬೇಜಾರಾ? ಅಯ್ಯೋ ಹಂಗೆಲ್ಲ ಏನ್ ಬೇಜಾರು ಏನೂ ಇಲ್ಲ ಕಣಮ್ಮ ಮಲ್ಲಿ. ನಾನು ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೇನೋ ನಿಜ, ನೀನು ಬೇಡ ಅಂತ ಅಂದಾಗ ಬೇಜಾರಾಯ್ತು. ಆದ್ರೆ ಅದಕ್ಕೇನೋ ನಿನಗೆ ಹೇಳ್ದಂಗಿಲ್ಲ. ಹಾ, ಹೇಳಿದ್ರಾಯ್ತು ಬಿಡು ಏನು ಅಂತ ಸುಮ್ಮನಾಗಿದೆ ಅಷ್ಟೇನೆ. ಹಾ ಮತ್ತೆ ಮಾದೇಶನ್ ಮದ್ವೆ ಸೆಟ್ ಮಾಡಿದೀವಿ ಅಂತ ಮನೆ ಹತ್ರನೇ ಬಂದು ಹೇಳ್ಬೋದಾಗಿತ್ತಲ್ಲ, ಇಲ್ಲ ನನ್ನಾದ್ರೂ ಹೇಳ್ ಕಳ್ಸಿದ್ರೆ ನಾನೇ ಬರ್ತಿದ್ದ ನಿಮ್ಮ ಮನೆ ತಕೇನೆ. ಹ್ಮ್ ಹೇಳಲಿಲ್ಲ ಅಂತಂದ್ರೆ ಅದೇ ಕಾರಣ ಇರ್ಬೇಕು ನನ್ ಮೇಲೆ ಸಿಟ್ಟು ನಿನ್ಗೆ. ಹ್ಮ್ ಅಯ್ಯೋ ಹಂಗೆಲ್ಲ ಏನು ಇಲ್ಲ ಮಲ್ಲಿ, ಯಾಕೆ ಸುಮ್ಮನೆ ತಪ್ಪು ತಿಳ್ಕೊಂತೀಯ? ಬಿಡು. ಹಾ, ಈಗೇನಾಯ್ತು, ಈಗ ಬಂದಿದ್ಯಲ್ಲ, ಈಗ ಗೊತ್ತಾಯ್ತಲ್ಲ. ಹ್ಮ್ ನಾನಾಗಿ ನಾನು ಬಂದಿದ್ಕೆ ಗೊತ್ತಾಯ್ತು, ನಾನ್ ಬರ್ಲಿಲ್ಲ ಅಂತಂದ್ರೆ ನೀನು ಇವತ್ತು ಹೇಳ್ತಿರ್ಲಿಲ್ಲ ಅನ್ಸುತ್ತೆ. ಹ್ಮ್ ಏ ಹೋಗ್ಲಿ ಬಿಡು ಮಲ್ಲಿ, ಈಗ್ಲಾದ್ರೂ ಹೇಳ್ತಲ್ಲ ನಿಂಗತ್ತೆ, ನೀನ್ ಯಾಕೆ ಹಂಗಾಡ್ತೀಯ? ಮಾದೇಶಂದು ಮದ್ವೆ ಮಾಡೋಣ ನಾವೆಲ್ಲರೂ ಸೇರ್ಕೊಂಡು ಜೋರ್ ಜೋರಾಗಿ. ಹಾ ಪಾಯಸ ಬೂಂದಿ ಲಾಡು ಎಲ್ಲ ಮಾಡಿ ಎಲ್ಲರಿಗೂ ಊಟಕ್ಕೆ ಕರಿಯೋಣ ಊರಿನ ಜನಗಳನ್ನೆಲ್ಲನ. ಹ್ಮ್ ಅಯ್ಯೋ ಮಲ್ಲಿ, ಈಗ ಅದಕ್ಕೆ ನೀನು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಅದ? ಅಯ್ಯೋ ನನಗೇನೇನು ಪದ್ದುನೇ ಮಾಡ್ಕೋಬೇಕು ಅಂತ ಏನು ಇರ್ಲಿಲ್ಲ, ಆದ್ರೂ ಅವಳಿಗೂ ಒಂದು ಜೀವನ ಇರುತ್ತಲ್ವಾ, ಅವಳು ಯಾರಾದ್ರೂ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದೆ. ನನ್ನ ಮಗುಗೆ ಮಾಡ್ಕೊಂಡ್ರೆ ನಾವೇ ಬುದ್ಧಿ ಹೇಳ್ಕೊಂಡು ಅನುಸರಿಸ್ಕೊಂಡು ಹೋಗ್ಬೋದು, ಗೊತ್ತಿರೋರಲ್ವಾ ಅಂತ ಯೋಚನೆ ಮಾಡಿದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ನನಗೇನು ಇರ್ಲಿಲ್ಲ. ಹಾ ನಿನ್ ಮೇಲೆ ಬೇಜಾರೂ ಇಲ್ಲ ಬಿಡು, ನೀನ್ ಹೇಳಿದ್ದು ಸರಿಯಾಗೇ ಐತೆ. ಹ್ಮ್ ನಿನ್ ಮೇಲೆ ಬೇಜಾರೇನು ಇಲ್ಲ ಬಿಡು ಮಲ್ಲಿ. ಅಲ್ಲ ನಿನ್ ಮೇಲೆ ಬೇಜಾರು ಮಾಡ್ಕೊಂಡು ನಾವೇನ್ ಮಾಡ್ಲಿ ಹೇಳು? ಹಾ ಹೌದಾ, ನನಗೆ ಅವತ್ತಿಂದನ ನನ್ನ ಮನಸ್ಸಿನಾಗೆ ಕಾಡ್ತಿತ್ತು ಕಣಮ್ಮ, ನೀನ್ ಏನ್ ಅಂದ್ಕೊಂಡೋ ಏನೋ ಬೈಕೊಂಡೋ ಏನೋ ನಾನು ಈ ಥರ ಹೇಳಿದ್ಕೆ ನೋಡು ನಮ್ಮ ಮಗಳಾಗಿ ಇವಳೆ ಹಿಂಗೆ ಹೇಳ್ತಾಳಲ್ಲ ಅಂತನ ಎಲ್ಲಿ ಬೇಜಾರು ಮಾಡ್ಕೊಂಡಿದ್ದು ಅಂತ ಅನ್ನಿಸ್ತಿತ್ತು. ಹ್ಮ್ ಅದಕ್ಕೆ ಹಂಗೆ ಕೇಳಿದೆ. ಸರಿ ಆಯ್ತು ಬಿಡು. ಯಾವತ್ತು ಮದ್ವೆ ಮಾದೇಶಂದು ಡೇಟ್ ಎಲ್ಲ ನಾ ಕುರ್ತಾ ಹಾಕಿಸ್ಕೊಂಡ್ ಬಂದಿದ್ರಾ? ಈ ಬರೋ ಬುಧವಾರ ಗುರುವಾರ ಒಳ್ಳೆ ಮುಹೂರ್ತ ಐತಂತೆ. ಹಾ ಅವತ್ತೇ ಮಾಡೋಣ ಅಂತನ ನಿಮ್ಮ ಅಪ್ಪ ಹೇಳೈತಿ. ಹಾ ಹೌದೇನಮ್ಮ, ಎಲ್ ಮಾಡ್ತೀರಾ ಮದ್ವೆನಾ? ಹಾ ಏನ್ ದೇವಸ್ಥಾನದಲ್ಲಿ ಮದ್ವೆ ಮಾಡ್ತೀರಾ ಏನ್ ಮನೆ ತಗೆ ಮಾಡ್ತೀರೋ ಹೆಂಗೆ? ಅದೇ ಅವ್ರು ಹೆಂಗ್ ಹೇಳ್ತಾರೋ ನೋಡೋಣ. ನಾವು ಇಲ್ಲೇ ನಮ್ಮೂರಲ್ಲೇ ದೇವಸ್ಥಾನದ ಹತ್ರ ಮಾಡೋಣ ಅಂತ ಅನ್ಕೊಂಡಿದೀವಿ. ಇಲ್ಲೇ ಸೇ ಏನ್ ಜೋರಾಗಿ ಏನ್ ಮಾಡೋದ್ ಬೇಡ, ಸಾಕ್ ಸದ್ಯಕ್ಕೆ ಹೆಂಗಿರುತ್ತೆ ಹಂಗ್ ಮಾಡೋದತ್ತಾಗೆ ಮನೆ ತುಂಬಿಸ್ಕೊಂಬೋದು ಅಂತಾನ. ಇಲ್ಲೇ ನಮ್ಮೂರಾಗೆ ಮಾಡಿದ್ರೆ ಎಲ್ಲರೂ ಬರ್ತಾರೆ ನಮ್ಮೂರಿನ ಜನ ಅಂತಾನ. ಹಾ ಹ್ಞೂ ಹಂಗೆ ಮಾಡ್ರಿ ಸುಮ್ನೆ, ಯಾಕೆ ಅಲ್ಲೇ ಇಲ್ಲಿನ ಇಲ್ಲೇ ದೇವಸ್ಥಾನದ ಹತ್ರ ಚಪ್ರ ಹಾಕ್ಬಿಟ್ಟು ಮದುವೆ ಮಾಡಿರ ಆಯ್ತು. ಹಾ ಸರಿ ಅಮ್ಮ, ನಿಮ್ಮ ಅಪ್ಪ ಬರ್ಲಿ ನೋಡೋಣ, ಅವ್ರು ಅವ್ರಿಗೂ ಹೇಳ್ ಕಳ್ಸೈತೆ, ಬರ್ರಿ ಮಾತಾಡೋಣ ಎಲ್ಲಿ ಮದುವೆ ಮಾಡೋದು ಏನು ಎತ್ತ ಅಂತಾನ. ಹಂಗೇನೆ ತಾರೀಕುನು ಕುರ್ತಾಕ್ಸಿರೋದ ಹೇಳೋಣ ಅವ್ರಿಗಂತಾನ. ಅವರು ಬರ್ಲಿ, ಬಂದ್ಮೇಲೆ ನಿರ್ಧಾರ ಮಾಡೋಣ ಎಲ್ಲಿ ಮದುವೆ ಮಾಡೋದು ಅಂತಾನ. ಹ್ಮ್ ನಡೀರಿ, ಕುತ್ಕ ನಡೀರಿ ಒಳಕ್ಕೆ. ಅಯ್ಯೋ ಇಲ್ಲಮ್ಮ, ನಾನು ಸುಮ್ಮನೆ ಯಾಕೋ ಬಂದಿದ್ದೆ ಇಲ್ಲಿ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗ ಮಾತಾಡ್ಸಕ್ ಬಂದಿದ್ಕೆ ಮಾದೇಶನ್ ಮದುವೆ ವಿಚಾರನೂ ತಿಳಿತಲ್ಲ. ಹಾ ಹೋಗ್ತೀನಿ, ನಮ್ಮ ಮನೆಯವ್ರು ಹೊಲ್ತಕ್ ಹೋಗಿದ್ರು, ಬಂದಿರ್ತಾರೆ ಇಟ್ಟತ್ಗೆ, ಅವ್ರ ಊಟಕ್ಕೆ ಇಕ್ಬೇಕು, ಹೋಗ್ತೀನಿ. ಹಾ ಕಾವೇರಿ ಪದ್ದು, ನೀವು ಆಮೇಲೆ ಬರ್ರಿ. ಸರಿ ಅಮ್ಮ, ನಾವ್ ಆಮೇಲೆ ಬರ್ತೀವಿ, ಹೋಗು ಇಲ್ಲೇ ಇದ್ದು. ಮಾದೇಶ ಅಂತೂ ಇಂತೂ ನಿನ್ಗೂನು ಏನ್ ಸಿಕ್ತಲ್ಲ. ಹ್ಮ್ ಮದ್ವೆ ಆಗಕ್ಕೆ ರೆಡಿ ಆಗಿರು, ಮದ್ವೆ ಆದ್ಮೇಲೆ ಚೆನ್ನಾಗಿ ನೋಡ್ಕೋಬೇಕು ಹೆಂಡ್ತಿನ. ಹಂಗ
ಸರಿ ಅಕ್ಕ, ಆಯ್ತು.
ಅಮ್ಮ ನಾನಿನ್ ಬರ್ತೀನಿ. ಹ್ಞೂ ಸರಿ ಅಮ್ಮ ಹೋಗು, ಇವರು ಆಮೇಲೆ ಬರ್ತಾರೆ. ಅಜ್ಜಿ ಅಜ್ಜಿ ನನಗೆ ತಿಮ್ಮಕ್ಕೆ ಏನ್ ತಂದಿದ್ಯ ಅಜ್ಜಿ? ಯಾತೈತೆ ಅಜ್ಜಿ ಬ್ಯಾಗ್ನಾಗೆ? ಈ ಬ್ಯಾಗ್ನಾಗ ಇನ್ ಯಾತೈತಮ್ಮ, ಹಾ ಒಂದಿಷ್ಟು ಇವತ್ತು ಬಾಳೆಹಣ್ಣು ಬಿಸ್ಕತ್ತು ಬ್ರೆಡ್ ಐದಾವೆ. ಹಾ ನಿನಗೆ ಅಂತಾನೆ ತಂದಿದ್ದು, ನೀನ್ ಬರ್ತೀಯಾ ಕೇಳ್ತೀಯಾ ಅಂತಾನ. ಹ್ಮ್ ಕೊಡ್ತೀನಿ ಇರು. ನನಗೆ ನಿನಗೂ ಕೊಡ್ತೀನಿ ಪದ್ದು, ಕುತ್ಕೊಳ್ರಿ, ಎಲ್ಲರಿಗೂ ಕೊಡ್ತೀನಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.